ಎಲ್ಲಿ ಹಾಳಾಗೋದ್ಲಿ ಇವಳು? ಹ್ಞೂ, ಇಲ್ಲಿ ಕೂತ್ಕೊಂಡಿರು ಅಂತ ಹೇಳಿದ್ದೀನಿ, ಮತ್ತೆಲ್ಲಿ ಹಾಳಾಗೋದ್ಲು? ಏ ಮಾನ್ಸಿ, ಏ ಮಾನ್ಸಿ!
ಯಾಕತ್ತೆ ಕರೆದಿದ್ದು?
ನನಗೆ ರಾಣಿ ಎಲ್ಲ ಹೇಳಿದ್ಲು, ನೀನು ಅವ್ರ ರೂಮಲ್ಲಿ ತಿಂತಾ ಇರಬೇಕಾದ್ರೆ ಕದ್ದು ಕದ್ದು ಹೋಗಿ ನೋಡಿಕೊಂಡು ಇದು ಮಾಡ್ತಾ ಇದ್ದಂತೆ. ಯಾಕೆ ಹೋಗಿದ್ದು ನೀನು? ಹಾಂ, ಯಾಕೆ ಹಂಗೆ ಹೋಗಿ ಗಂಡ ಹೆಂಡ್ತಿ ಇರಬೇಕಾದ್ರೆ ಹೋಗಿ ನೋಡೋಕೆ ನಿಂಗೆ ನಾಚಿಕೆ ಆಗಲ್ಲ?
ಅಯ್ಯೋ ಇಲ್ಲ ಅತ್ತೆ, ನಾನು ಅದಕ್ಕಂತ ಹೋಗಿಲ್ಲ.
ಮತ್ತೇನು ಕೇಳ್ತಾಳೆ ಅವಳಿಗೇನಾದರೂ ಹುಚ್ಚ ಸುಮ್ಮ ಸುಮ್ಮನೆ ಹೇಳೋಕ್ಕೆ?
ಏನಾಯ್ತಮ್ಮ? ಯಾಕೆ ಇಲ್ಲಿ ನಿಂತ್ಕೊಂಡು ಜೋರು ಜೋರಾಗಿ ಮಾತಾಡ್ತಿದ್ದೀರಾ?
ಹಾಂ, ಏನೇ ಆಗಿಲ್ಲ. ನಿನ್ನ ಹೆಂಡ್ತಿ ಇದ್ದಾಳಲ್ಲ ಮಾಟಗಾರ್ತಿ, ನಿಮ್ಮ ಅಕ್ಕ ಏನೋ ತಿಂತಾ ಇರಬೇಕಾದ್ರೆ ಹೋಗಿ ಗಂಡ ಹೆಂಡ್ತಿ ಇರಬೇಕಾದ್ರೆ ಏನೋ ಕದ್ದು ಕದ್ದು ಹೋಗಿ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ಲಂತೆ. ಅದಕ್ಕೆ ಏನು ಸಮಾಚಾರ ಅಂತ ಕೇಳ್ತಾ ಇದ್ನಪ್ಪ.
ಅಯ್ಯೋ, ನೀವು ಚಿಕ್ಕ ಪುಟ್ಟದಕ್ಕೆಲ್ಲ ಯಾಕಮ್ಮ ಇಷ್ಟೆಲ್ಲ ಜಗಳ ಮಾಡ್ಕೊತೀರಾ? ಅದನ್ನ ಅಲ್ಲೇ ಬಿಟ್ಬಿಡ್ಬೇಕು. ಹ್ಞೂ, ನಡಿ ಮನ್ಸಿ, ನಡಿ ಒಳಗೆ ನಡಿ ನೀನು.
ಹ್ಞೂ, ನಿನ್ನ ಹೆಂಡ್ತಿನ ವಹಿಸ್ಕೊಂಡು ಇಲ್ಲಿ ಬರಬೇಡ. ನಿಮ್ಮ ಹೆಂಡ್ತಿ ಮಾಡೋ ಕೆಲಸಕ್ಕೆ ಇಲ್ಲಿ ಏನೇನಾಗುತ್ತೆ ನಿನಗೇನು ಗೊತ್ತು?
ಅತ್ತೆ, ನಾನು ನಿಮ್ಗೆ ಒಂದ್ಸರಿ ಹೇಳ್ತಾ ಇದ್ದೀನಿ ನಾನು ಮಾಡಿಲ್ಲ ಅಂತ. ಮತ್ತೆ ನೀವು ಅದನ್ನೇ ಹೇಳ್ಕೊಂಡು ಹೋಗ್ತಾ ಇದ್ದರೆ ಹೇಳ್ಕೊಂಡು ಹೋಗಿ, ನನಗೇನು ಆಗಲ್ಲ.
ಹ್ಞೂ, ನಿನಗೇನು ಆಗಬೇಕಾಗಿಲ್ಲ. ನಿನ್ನ ಗಂಡನ ಗುಮ್ಮಕ್ಕೆ ನಿನ್ಗೆ ಐತಲ್ಲ, ನಿನಗೇನು ಆಗಬೇಕಾಗಿಲ್ಲ.
ಅಮ್ಮ, ನೀನು ನಡಿಯಮ್ಮ ಒಳಗಡೆ. ಸುಮ್ಮನೆ ಇದು ಸಣ್ಣ ಪುಟ್ಟದಕ್ಕೆಲ್ಲ ಏನಕ್ಕಮ್ಮ ಜಗಳ ಮಾಡ್ಕೊತೀರಾ?
ಯಾಕಮ್ಮ ಏನಾಯಿತು? ಯಾಕೆ ಜೋರು ಜೋರಾಗೆಲ್ಲ ಮಾತಾಡ್ತಾ ಇದ್ದೀರಾ? ಶರತ್ತು ಬಂದಿದ್ದಾನೆ. ಹ್ಞೂ, ಬಾಮ್ಮ ರಾಣಿ. ನೀನು ವಿನೋದ ರೂಮಲ್ಲಿ ಇರಬೇಕಾದ್ರೆ ಇವಳು ಬಂದು ಹಿಂದೆ ಬಗ್ಗೆ ಬಗ್ಗೆ ನೋಡ್ತಾ ಇದ್ಲು ಅಂತ ಹೇಳಿದೆ ತಾನೇ ನನಗೆ. ಇವಾಗ ಕೇಳಿದರೆ ಗಂಡ ಬಂದಿರೋದಕ್ಕೆ ಮಳ್ಳಿ ಥರ ನಾಟಕ ಆಡ್ತಾ ಇದ್ದಾಳೆ, ನಾನು ನೋಡಿಲ್ಲ ಮಾಡಿಲ್ಲ ಅಂತ. ಹ್ಞೂ, ಹೌದು ಹೌದು ಮಾನ್ಸ, ನಾನು ವಿನೋದ್ ರೂಮಲ್ಲಿ ಇರಬೇಕಾದ್ರೆ ನೀನು ಬಂದಲ್ಲಿ ಕದ್ದು ನಿಂತ್ಕೊಂಡು ಕೇಳಿಸ್ಕೊತ ಇರೋದನ್ನು ನಾನು ನೋಡಿದ್ದೀನಿ. ಅದಕ್ಕೆ ನಾನು ನೀನು ಕೇಳೋಣ ಅಂದ್ಕೊಂಡೆ. ನಾನು ಕೇಳಿದರೆ ಸುಮ್ಮನೆ ಜಗಳ ಆಗುತ್ತೆ ಅಂದ್ಬಿಟ್ಟು ಅಮ್ಮ ಹತ್ರ ಹೇಳಿದ್ದೆ.
ಯಾಕಕ್ಕ ನೀವೆಲ್ಲ ಹಿಂಗೆಲ್ಲ ಸುಮ್ಮ ಸುಮ್ಮನೆ ಹೇಳಿ ಜಗಳ ತೊಗೊಂಬಂದಿಡ್ತೀರಾ? ನಾನು ಇವಾಗ ಬಂದು ನಿಂತ್ಕೊಂಡು ಕೇಳಿಸ್ಕೊಂಡೆ. ನಾನು ಬಂದಿದ್ದೆ ನಿಜ, ನಾನು ನೋಡ್ತಾ ಇದ್ದೆ, ನಂಗೆ ತುಂಬ ಹೊಟ್ಟೆ ಹಸಿತಾ ಇತ್ತು, ನೀವೇನೋ ತಿಂತಾ ಇದ್ರಿ, ನಾನು ನೋಡಿದ್ದೆ ಅಷ್ಟೇ. ಬಿಟ್ಟರೆ ನಾನೇನು ಉದ್ದೇಶಪೂರ್ವಕವಾಗಿ ನಾನು ಬಂದು ನೀವು ಗಂಡ ಹೆಂಡತಿ ಮಾತಾಡೋದನ್ನು ಕೇಳಿಸ್ಕೊಬೇಕನ್ನೋದು ನನಗೆ ಯಾವುದು ಉದ್ದೇಶ ಇಲ್ಲಕ್ಕ.
ಯಾಕ ಮಾನ್ಸ, ನೀನು ಊಟ ಮಾಡಿರ್ಲಿಲ್ಲ ಯಾಕೆ? ಏನಾಯ್ತು?
ಹ್ಞೂ, ಅದೇನು ಕೇಳ್ತೀಯ ಬಿಡಪ್ಪ, ದೊಡ್ಡ ಕತೆ. ನಿಮ್ಮ ಅಕ್ಕ ಏನೋ ಸ್ವಲ್ಪ ರೂಮ್ ಒರೆಸ್ಕೊಡು, ನನಗೆ ವಾಂತಿ ಆದಂಗೆ ಆಗ್ತೈತೆ ಅಂತ ಹೇಳಿದ್ದಕ್ಕೆ, ಓ ನೀನು ನನ್ನ ಕೆಲಸದವಳಲ್ಲ, ಇಲ್ಲಿ ಬಿಟ್ಟು ಯಾಕೆ ತಿನ್ಕೊಂಡಿರೋಕೆ ನೀನು ಬಂದಿದ್ಯಾ ಅಂತ ಹೇಳಿ ದಬಾಯಿಸಿದ್ಲಂತೆ. ಅದಕ್ಕೆ ಕೋಪ ಬಂದುಬಿಟ್ಟು ಏನಕ್ಕೆ ನೀನು ಹಿಂಗೆ ಕೇಳಿದೆ ಅಂದಿದ್ದಕ್ಕೆ ಹೋಗಿ ರೂಮಲ್ಲಿ ಕೋಪ ಮಾಡ್ಕೊಂಡು ಊಟ ಬೇಡ ಏನು ಬೇಡ ಅಂತಿದ್ದೋಗಿದ್ಲು. ನಾನು ಎಷ್ಟೋ ಕೇಳಿದೆ ಬಂದು ತಿನ್ನಮ್ಮ ಅಂತ, ನಮ್ಮ ಮಾತು ಕೇಳಲಿಲ್ಲಪ್ಪ.
ಯಾಕತ್ತೆ ನೀವು ಇಷ್ಟು ಸುಳ್ಳು ಹೇಳ್ತೀರಾ? ಹ್ಞೂ, ನಾನು ಇವಾಗ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡು ಊಟ ಬಿಟ್ಟಿದ್ದೀನಿ, ನನಗೆ ತುಂಬ ಹೊಟ್ಟೆ ಹಸಿತಾ ಇತ್ತು. ಹ್ಞೂ, ನೀವೇ ನನ್ನ ರೂಮ್ ಅಡುಗೆ ಮನೆಯಿಂದ ಬರಬೇಡ ಅಂತೇಳಿ ಹೊರಗಡೆ ಹಾಕ್ಬಿಟ್ಟು ಕೂದಲಿಡ್ದು ಹೊರಗಡೆ ಹಾಕಿ ಇವಾಗ ಇವಾಗ ಮಗನ ಹತ್ರ ಒಂಥರ ಹೇಳ್ತಾ ಇದ್ದೀರಾ. ಯಾಕೆ ನೀವು ಹಿಂಗೆ ಸುಳ್ಳೆಲ್ಲ ಹೇಳೋದು?
ಏನಮ್ಮ ಇದೆಲ್ಲ? ಹಾಂ, ಮಾನ್ಸ ಹೇಳ್ತಿರೋದು ನಿಜನಾ? ಹಾಂ, ನಿನ್ಗೆ ಎಷ್ಟು ಸರಿ ಹೇಳೋದಮ್ಮ ನಿನಗೆ ನಾನು? ಯಾಕಮ್ಮ ಅವಳು ಕಂಡ್ರೆ ನೀನು ಹಂಗೆ ಮಾಡೋದು? ಹಾಂ, ಅವಳೇನು ಬೇರೆನಾ? ಇಷ್ಟೇ ಆಗಲಿ ಮನೆ ಸೊಸೆ ತಾನೇ. ಏನು ಅವ್ಳಿಗೆ ಈ ಮನೆಗೆ ಸೊಸೆಯಾಗಿ ಬಂದಿದ್ದೆ ಬಂದಿದ್ದು, ನೀನು ಹಿಂಗೆ ಮಾಡ್ತಾ ಇದ್ರೆ ಹೆಂಗಮ್ಮ?
ಹ್ಞೂ, ಅದಕ್ಕೇನಪ್ಪ ನಾನು ಹೇಳಿದ್ದು, ನಿನಗೇನೋ ನಿಂಬೆಹಣ್ಣು ತಿಕ್ಕಿಬಿಟ್ಟಿದ್ದಾಳೆ ತಲೆಗೆ, ಅದಕ್ಕೆ ಅವಳು ಹೇಳಿದ ಗೇರೆ ದಾಟಲ್ಲ ನೀನು, ಅವಳ ಮಾತು ಮೀರಲ್ಲ ನೀನು. ಅವಳು ಸೈಡ್ ಹಿಡ್ಕೊಂಡು ಹಿಂದಿನ ಹಿಂದೆ ಹಿಂದೆ ಓಡಾಡೋದಕ್ಕೆ ಅವಳಿಗೆ ಇಷ್ಟು ಸೊಕ್ಕು ಹೆಚ್ಚಾಗಿರೋದು.
ಹೌದು ಕಣೋ ಶರತ, ನೀನು ಹಂಗೆ ಮಾಡ್ತೀಯ. ಹ್ಞೂ, ಅವಳು ಹೇಳಿದ್ದೆಲ್ಲ ರೈಟು ಅಂತ ಹೇಳ್ತೀಯ, ಅದಕ್ಕೆ ಆ ಹುಡುಗಿ ಹಂಗೆ ಮಾಡ್ತಾ ಇರೋದು.
ಅಕ್ಕ, ನೀವು ವಯಸ್ಸಲ್ಲಿ ದೊಡ್ಡವರಾಗಿ ಅದು ಏನಂತ ಮಾತಾಡ್ತೀರಾ? ನಿಮ್ಗೆ ಹಿಂಗೆಲ್ಲ ಮಾತಾಡಿ ಹಿಂಗೆಲ್ಲ ಸಂಸಾರ ಒಡೆಯೋ ಕೆಲಸ ಮಾಡೋಕೆ ನಿಮ್ಗೆ ನಾಚಿಕೆ ಆಗಲ್ಲೇನಕ್ಕ? ಹಾಂ.
ಏಯ್ ಮಾನ್ಸ, ಏನದು ಮಾತಾಡ್ತಾ ಇರೋದು ನೀನು? ಹಾಂ, ನನಗೆ ನಾಚಿಕೆ ಆಗಲ್ಲ ಹಂಗೆಲ್ಲ ಅಂತಿದೀಯಾ? ಅದಕ್ಕೆ ನಮ್ಮ ನಾನು ಹೇಳಿದ್ದು, ನಾನು ಒಂದು ಕ್ಷಣ ಇಲ್ಲಿ ಇರಲ್ಲ ಅಂತ ಹೇಳಿದರೆ ನೀನು ನನ್ನ ಮಾತು ಕೇಳಲ್ಲ. ಅದಕ್ಕೆ ನಿಮ್ಮ ಮನೆಗೆ ಕೂಡ ನಾನು ಬರೋದಿಲ್ಲ ಅಂತೀನಿ. ನೀವು ನನ್ನ ಮಾತು ಕೇಳೋದಿಲ್ಲ. ನಾನು ಇವತ್ತೇ ಫೋನ್ ಮಾಡಿಬಿಟ್ಟು ವಿನೋದಿಗೆ ನಾನು ಊರಿಗೆ ಹೋಗ್ತೀನಮ್ಮ. ಹಾಂ, ಇವಾಗ ಹಾಲು ಕುಡ್ದಂಗೆ ಐತೇನೆ? ಏ ಬಿತ್ರಿ, ಇವಾಗ ಹಾಲು ಕುಡ್ದಂಗೆ ಐತಾ ನಿನಗೆ? ನನ್ನ ಮಗಳು ಹೋಗ್ಬಿಡ್ತಾಳೆ, ನೀನು ಹೊರಲಾಡ್ಕೊಂಡಿರು ನಿನ್ನ ಗಂಡನ ಜೊತೆಲಿ ಅಲ್ಲೇ ಹುಡ್ಕೊಂಡಾಯ್ತಾ?
ನಾನು ಯಾವಾಗತ್ತೆ ಹಂಗೆ ಹೇಳಿದ್ದೆ? ಹಾಂ, ನನ್ನ ಮನೆ ಬಿಟ್ಟು ಹೋಗಂತ ನಾನು ಹೇಳಿಲ್ಲ. ಅವರು ಅನವಶ್ಯಕತೆ ಇಲ್ಲಿ ಮೂಗು ತೂರಿಸ್ಕೊಂಡು ಬಂದರೆ ನಾನು ಇಲ್ಲಿ ನೋಡ್ಕೊಂಡಿರೋಕ್ಕಾಗಲ್ಲ. ಅವ್ರದ್ದು ಎಷ್ಟಿದೆ ಅಷ್ಟು ಮಾಡಬೇಕು. ಎಲ್ಲದರಲ್ಲೂ ನಂದಿಡ್ಲಿ ಇಡ್ಲಿ ಅಂತೇಳಿ ಮೂಗು ತೂರಿಸ್ಕೊಂಡು ಬರ್ತಾಯಿದ್ರೆ, ಅದು ಅಲ್ಲದೆ ಮನೆ ಹೆಣ್ಮಕ್ಳು ಹೆಣ್ಮಕ್ಳಾಗಿರಬೇಕು. ಬಂದ್ವಾ ಹೋದ್ವಾ ಇದ್ವಾ ಅಂತ ಇರಬೇಕು. ಅದು ಬಿಟ್ಬಿಟ್ಟು ಮನೆ ಆಡಳಿತ ಮಾಡೋಕ್ಕೋದ್ರೆ ಯಾವ ಸಂಸಾರನೂ ಉದ್ಧಾರ ಆಗಿರೋ ಇತಿಹಾಸನೇ ಇಲ್ಲ.
ನೋಡಮ್ಮ, ನೋಡು ನೋಡು ಶರತ, ಹಿಂಗೆಲ್ಲ ಮಾತಾಡ್ತಾ ಇದ್ದಾಳೆ. ನಾನೇನೋ ಆಡಳಿತ ಮಾಡಿದ್ದೀನಿ, ನಾನೇನೇನೋ ಹಾಳು ಮಾಡಿದ್ದೀನಿ ನಿಮ್ಮ ಸಂಸಾರ. ಆಯಿತು ಬಿಡಪ್ಪ, ನಾನು ಇನ್ನೊಂದು ಸರಿ ಇಲ್ಲಿ ಬರೋದೇ ಇಲ್ಲ. ನಾನು ಹೋಗ್ತೀನಮ್ಮ. ಅಮ್ಮ, ನಾನು ಹೋಗ್ತಾ ಇದ್ದೀನಮ್ಮ. ಇನ್ನೊಂದು ಕ್ಷಣ ನಾನು ಈ ಮನೇಲಿ ಇರೋಕ್ಕೆ ಇಷ್ಟಪಡೋದಿಲ್ಲ. ಏಯ್ ರಾಣಿ, ನಿನ್ಗೇನು ಬುದ್ಧಿ ಗಿದ್ದಿ ಐತೋ ಇಲ್ಲೋ? ಇವಳು ಯಾರು ನಿನ್ನನ್ನು ಮನೆಯಿಂದ ಹೋಗು ಇರು ಹೋಗು ಬಾ ಅಂತ ಹೇಳೋಕ್ಕೆ? ಹಾಂ, ಅಯ್ಯೋ, ಅವಳು ಯಾರು ಅಂತೀಯಲ್ಲಮ್ಮ, ಅವಳಿಗೆ ಅಲ್ಲಮ್ಮ ಎಲ್ಲ ಹೆಚ್ಚು ಅಧಿಕಾರ ಈ ಮನೇಲಿರೋದು ಅವಳಿಗೆ ಅಲ್ಲ. ಹ್ಞೂ, ನಮಗೇನಿದೆ ಇಲ್ಲಿ? ಹ್ಞೂ, ಅವಳು ಇರು ಅಂದ್ರೆ ಇರಬೇಕು, ಹೋಗು ಅಂದ್ರೆ ಹೋಗ್ಬೇಕಲ್ಲಮ್ಮ. ಆ ರೀತಿ ಆಗೋಗಿದೆ ಅಲ್ಲಮ್ಮ ಎಲ್ಲನೂ. ನನ್ನ ತಮ್ಮನೇ ಹೆಂಗೆ ಮಾತಾಡ್ತಾನೆ ನೋಡ್ದ? ಅವಳ ಮಾತು ಒಂಚೂರು ಬಿಟ್ಕೊಡಲ್ಲ. ಏನಪ್ಪ ಶರತ, ಇವಾಗ ನಿನ್ಗೆ ಹಾಲು ಕೊಟ್ಟಂಗೆ ಐತೇನೋ? ಇವಾಗ ಅವಳ ಮನೆ ಬಿಟ್ಟು ಹೋಗ್ಬಿಟ್ರೆ ನೀನು ನಿನ್ನ ಹೆಂಡ್ತಿ ಆರಾಮಾಗಿರ್ಬೋದು ಬಿಡಪ್ಪ.
ಅಯ್ಯೋ, ನಾನೆಲ್ಲ ಮಂಗೆ ಹೇಳ್ದೆ? ಹಾಂ, ಸುಮ್ಮ ಸುಮ್ಮನೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತೀನಿ ಅಂತ ನಾನು ಏನು ಮಾಡೋಕ್ಕಾಗುತ್ತೆ? ಅದು ಅಲ್ಲದೆ ನಾನು ಇಲ್ಲಿ ಏನೋ ಹೇಳೋಕ್ಕಂತ ಬಂದೆ, ಮುಖ್ಯವಾದ ವಿಷಯ. ನೀವು ನೋಡಿದ್ರೆ ಇಲ್ಲಿ ಯಾವಾಗೂ ಜಗಳ ಮಾಡ್ಕೊಂಡು ಇರ್ತೀರ ಮನೇಲಿ. ಅದು ಅಮ್ಮ, ನನಗೆ ಭರತ್ ಫೋನ್ ಮಾಡಿದ್ದ. ನಾಳೆ ಏನೋ ಹೊರಟು ಬರ್ತಾ ಇದ್ದಾರಂತ ಅವರು ಊರಿಗೆ. ಅತ್ತಿಗೆ ಮಕ್ಕಳು ಎಲ್ಲ ಕರ್ಕೊಂಡು ಬರ್ತಾ ಇದ್ದೀನಿ ಅಂತೆಲ್ಲ ಹೇಳ್ದ. ಮತ್ತೇನೋ ಅವ್ರು ಬಂದು ಈ ಸರಿ ಏನೋ ಸ್ವಲ್ಪ ಈ ವ್ಯವಸಾಯ ಎಲ್ಲ ಮಾಡಿಸ್ಬೇಕು ಅಂತಿದ್ದಾರಂತಮ್ಮ.
ಹಾಂ, ಅವ್ನಿಗೆ ಇವಾಗ ನೆನಪಾಯ್ತಂತೆ ನಮ್ಮ ಅಪ್ಪ ಎಲ್ಲ ಮನೆ ಮಠ? ಹಾಂ,
ಅದೇ ನನಗೆ ಗೊತ್ತಿಲ್ಲಮ್ಮ, ಫೋನ್ ಮಾಡ್ದೆ ಹಿಂಗೆ ಬರ್ತಾ ಇದ್ದೀವಿ ಅಂತೇಳಿ.
ಹ್ಞೂ ಸರಿ ಅಮ್ಮ, ನಾನು ರೂಮಲ್ಲಿ ಹೋಗಿರ್ತೀನಿ. ನನ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಊರಿಗೆ ಹೋಗ್ಬೇಕು. ಹೋಗಿರ್ತೀನಿ ಬಾಮ್ಮ. ಓಹೋ, ಏನು ಇಲ್ಲಿ ಬಂದ್ಬಿಟ್ಟು ಏನು ಅವರು ದಬಾಕೋದು? ಹ್ಞೂ, ಅಲ್ಲಿ ದಬಾಕಿರೋದು ಆಗೋಯ್ತೇನೋ, ಇಲ್ಲಿ ಬಂದು ದಬಾಕ್ತಾರಂತ. ಹ್ಞೂ, ಬರಲಿ, ಮಾಡ್ತೀನಿ.
ರೀ, ಹೌದಾ? ನಾಳೆ ಬಾವ ಅಕ್ಕ ಎಲ್ಲ ಬರ್ತಾ ಇದ್ದಾರಾ? ಹ್ಞೂ ಸರಿ ರೀ, ನಂಗೆ ತುಂಬ ಖುಷಿ ಆಗ್ತಾಯಿದೆ. ಮೊದಲನೇ ಸರಿ ಅವರೆಲ್ಲ ಮನೆಗೆ ಬರ್ತಾ ಇದ್ದಾರೆ. ನಾನು ಬಂದಮೇಲೆ ಒಳ್ಳೊಳ್ಳೆ ಅಡುಗೆ ಎಲ್ಲ ಮಾಡಿಟ್ಟಿರ್ತೀನಿ. ಸ್ವಲ್ಪ ನೀವು ನನಗೆ ನಾಳೆ ಏನು ಬೇಕು ಎಲ್ಲ ಸ್ವಲ್ಪ ಲಿಸ್ಟ್ ಬರ್ಕೊಡ್ತೀನಿ, ಎಲ್ಲ ತೊಗೊಂಬಂದು ಕೊಟ್ಬಿಡ್ರಿ, ಎಲ್ಲ ಅಡುಗೆ ಮಾಡಿಟ್ಬಿಡ್ತೀನಿ.
ಹ್ಞೂ ಸರಿ ಮಾನ್ಸ, ಎಲ್ಲ ಮಾಡಿಟ್ಬಿಡು. ಎಲ್ಲ ಲಿಸ್ಟ್ ಬರ್ಕೊಡು, ತೊಗೊಂಬಂದ್ಬಿಡ್ತೀನಿ.